ಮಂತ್ರಿ ಹೇಳಿಕೆ ಬಗ್ಗೆ ಎಲ್ಲೂ ಇಲ್ಲ ಅದಿಂದ ದಯವಿಟ್ಟು ನಾವೇನು ವಿರೋಧ ಮಾಡ್ತಾ ಇಲ್ಲ ಹೊಸ ಒಂದು ಪ್ರೊಸೀಜರ್ನ ನೀವು ನಿಯಮದಲ್ಲಿರೋವಂಥ ಪ್ರೊಸೀಜರ್ನ ಇವತ್ತು ತರ್ತಾ ಇದ್ದೀರಾ ಅದು ನೀವು ಆಸ್ಥಾನದಲ್ಲಿ ಕಾದಾರ್ರವರು ಆ ಸ್ಥಾನದಲ್ಲಿ ಕೂತ್ಕೊಂಡು ಇದ್ದೀರಿ ಯೋಚನೆ ಮಾಡಿ ತನ್ನಿ ನಮ್ಮದೇನು ಉತ್ತರ ಕರ್ನಾಟಕದ ಚರ್ಚೆ ಮಾಡ್ತಾ ಇದ್ದೀರಿ ಎಲ್ಲ ಸದಸ್ಯರಿಗಿರುವಂಥ ಅದು ಮಂತ್ರಿಗಳು ಏನೇ ಹೇಳಬೇಕಾದರೂ ಅವ್ರದ್ದು ಒಂಥರ ಜಡ್ಜ್ಮೆಂಟ್ ಇದ್ದಂಗೆ ಅವರು ಅಂದರೆ ಮಂತ್ರಿನೇ ಎದ್ದು ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅದು ಸರಿ ಇಲ್ಲ ಅಂದರೆ ಸರ್ಕಾರ ಗೋವಿಂದ ಸರ್ಕಾರನೇ ಗೋವಿಂದ ಆಗೋಗ್ತತೆ ಅದರಿಂದ ಯೋಚನೆ ಮಾಡಿ ನಾನು ಸಲಹೆ ಅಷ್ಟೇ ಯೋಚನೆ ಮಾಡಿ ಹೇಳಿ ಈಗ ಮುಖ್ಯಮಂತ್ರಿಗಳು ಎದ್ದು ನಿಂತ್ಕೊಂಡು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಕಾನೂನು ಸರಿ ಇಲ್ಲ ಅಂತ ಹೇಳಿದ್ರೆ ಈ ಎಲ್ಗೋಗ್ಬೇಕು ಅದರಿಂದ ನಮ್ಮ ಸಲಹೆ ಇದೊಂದು ಹೊಸ ನಿಯಮವನ್ನು ನೀವು ಮಾಡಿದ್ರೆ ಮುಂದಕ್ಕೆ ಇದೇ ನಿಯಮ ಕಾನೂನು ಆಗೋಗ್ತೈತೆ ಸದನದಲ್ಲಿ ನಿಯಮ ಅದಕ್ಕೆ ಯೋಚನೆ ಮಾಡಿ ನಾವೇನು ಎಚ್ ಕೆ ಪಾಟೀಲ್ ಅವ್ರಿಗೆ ವಿರೋಧ ಮಾಡಲ್ಲ ಅವರು ಒಂಥರ ಸಜ್ಜನರು ಇದ್ದಾರೆ ವಿರೋಧ ಮಾಡಲ್ಲ ಆದರೆ ಹೇಳ್ಬೋದಾ ಇಲ್ಲ ಅನ್ನೋದು ನೀವು ಒಂದು ಸರಿ ಬುಕ್ಕನ್ನು ನೋಡ್ಬಿಟ್ಟು ಒಂದು ರೂಲಿಂಗ್ ಕೊಟ್ಬಿಡಿ ಮಾಡಲಿ ಈಗ ಮಾನ್ಯ ಅಧ್ಯಕ್ಷೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ಸಣ್ಣ ಸಲಹೆಯನ್ನು ಮಾಡಿದರು ತಕ್ರಾರು ಮಾಡಿದರು ನಾನು ಅವ್ರ ಗಮನಕ್ಕೆ ತರ್ತೀನಿ ಅವ್ರ ಗಮನಕ್ಕೆ ತರ್ತೀನಿ ನಾನು ಈ ಮಾತು ಮಾತನಾಡುವಾಗ ಮುಖ್ಯಮಂತ್ರಿಗಳನ್ನು ಪರವಾನಗಿ ತಗೊಂಡೆ ಸ್ಪೀಕರ್ ಪರವಾನಗಿ ತೊಗೊಂಡೆ ನಾವು ಮಾತನಾಡ್ಬೋದು ಮಾತಾಡಬಾರ್ದು ಅಂಥೇಳಿ ಯಾವುದೇ ನಿಯಮಗಳ ಅಡ್ಡಿ ಇಲ್ಲ ನಾನು ನಿಮಗೆ ಉದಾಹರಣೆ ಕೊಡ್ತೀನಿ ಇದೇ ಸದನದೊಳಗೆ ತಾವೆಲ್ಲ ಮಂತ್ರಿಗಳಾಗಿದ್ದರೆ ಸನ್ಮಾನ್ಯ ಕಾಗೇರಿಯವರು ಸಂವಿಧಾನದ ಬಗ್ಗೆ ಚರ್ಚೆಗೆ ವಿಷಯ ತಗೊಂಡು ಬಂದರು ಚುನಾವಣಾ ರಿಫಾರ್ಮ್ಸ್ ಬಗ್ಗೆ ವಿಚಾರ ಚರ್ಚೆಗೆ ತಗೊಂಡು ಬಂದರು ನಾವು ಸದಸ್ಯರು ಮಾತನಾಡೋದಲ್ಲ ಸ್ವತಃ ಅಧ್ಯಕ್ಷ ಪೀಠದಿಂದ ಕಾಗೇರಿಯವರು ಮಾತನಾಡಿದರು ಅದು ತಮ್ಮ ಗಮನಕ್ಕೆ ತರ್ತೀನಿ ಆ ಸಂದರ್ಭದಲ್ಲಿ ಮಂತ್ರಿಗಳು ಮಾತಾಡಿದರು ಇದು ಯಾವುದೋ ಒಂದು ಸ್ಟೇಟ್ಮೆಂಟ್ ಮಾಡಿಲ್ಲ ನಾವು ಸರ್ಕಾರದವರು ಈ ವಿಷಯವನ್ನು ಚರ್ಚೆಗೆ ತಂದಿದ್ದೇವೆ ನಾನು ಯಾರನ್ನ ಟೀಕೆ ಮಾಡ್ತಾ ಇಲ್ಲ ಅಥವಾ ನಮ್ಮ ಸರ್ಕಾರಕ್ಕೆ ನಾನು ಸಲಹೆ ಕೊಡ್ತೀನಿ ಅಂತಲ್ಲ ಅಥವಾ ನಿಮ್ಮ ಮಾತಿಗೆ ನಾನು ಪ್ರತಿಕ್ರಿಯಿಸ್ತೀನಿ ಅಂತಲ್ಲ ಉತ್ತರ ಕರ್ನಾಟಕದ ಜನ ನಾವು ಹೇಗೆ ನಮ್ಮನ್ನು ಅಭಿವೃದ್ಧಿಗೊಳಿಸ್ಬೋದು ಅನ್ನುವ ಪ್ರಾರ್ಥನೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಇರಲ್ವಾ ಉತ್ತರ ಕರ್ನಾಟಕದ ಬಗ್ಗೆ ನಮ್ಮ ವಿಧಾನಸಭೆಯಲ್ಲಿ ಮಾನ್ಯ ಸದಸ್ಯರುಗಳು ಕಾನೂನು ಮಾಡಿಕೊಡ್ಬೇಕಾದ್ರೆ ನಾ ಯಾರನ್ನು ಕೇಳಬೇಕು ಬರೇ ನಮ್ಮ ಪಕ್ಷದವರು ನಷ್ಟಕ್ಕೆ ಅದನ್ನು ನಾನು ನಿಮಗೂ ಪ್ರಾರ್ಥನೆ ಮಾಡಬೇಕು ವಿನಂತಿ ಮಾಡಬೇಕು ಒತ್ತಾಯ ಮಾಡಬೇಕು ಆದ್ದರಿಂದ ನಮಗೆ ಮಾತನಾಡೋದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನು ನಿಯಮಗಳ ಅಡ್ಡಿಲ್ಲ ಹಾಗೂ ಇಲ್ಲಿ ಪ್ರೆಸಿಡೆಂಟ್ಸ್ ಇವೆ ಸಂವಿಧಾನ ನೀವು ತಗಿಸಿ ನೋಡಿರ್ಬೇಕಾರೆ ಸಂವಿಧಾನದ ಬಗ್ಗೆ ಮಾತನಾಡುವಾಗ ಚುನಾವಣಾ ಸುಧಾರಣಾ ಕ್ರಮಗಳನ್ನು ಮಾತನಾಡುವಾಗ ಮಂತ್ರಿಗಳು ಮಾತಾಡಿದ್ದಾರೆ ಅಧ್ಯಕ್ಷ ಪೀಠದಿಂದ ಅಧ್ಯಕ್ಷರು ಮಾತನಾಡಿದ್ದಾರೆ ಇವೆಲ್ಲ ಉದಾಹರಣೆ ಇರುವಾಗ ಮಾತನಾಡೋದಕ್ಕೆ ಏನು ತೊಂದರೆ ಆದರೆ ನಾನು ಮಾತಾಡೋದರಲ್ಲಿ ಇಂಥ ವಿಷಯಕ್ಕೆ ತಕ್ರಾರಿ ನಮ್ದು ಅಂತ ಹೇಳಿದ್ರೆ ಹಕ್ಕು ಅಥವಾ ನಿಮ್ಮ ಅನುಮತಿ ಮೇಲೆ ನಾನು ಪ್ರಾರಂಭ ಮಾಡಿರೋದ್ರಿಂದ ತಾವು ಚರ್ಚೆ ಚರ್ಚೆ ಇಲ್ಲ ನಾನು ಹೇಳೋದು ಮಾನ್ಯ ಎಚ್ ಕೆ ಪಾಟೀಲ್ ಸಂಸದೀಯ ಸಚಿವರು ನೀವು ಉತ್ತರ ಕರ್ನಾಟಕದ ವಿಷಯದ ಕುರಿತಂತೆ ನಾನು ಸಲಹೆ ಕೊಡಬೇಕು ಚರ್ಚೆ ಕೊಡಬೇಕು ಅಂತಂದ್ರೆ ಒಬ್ಬ ಸಚಿವರೇ ಇದನ್ನ ಚರ್ಚೆಗೆ ಎತ್ಕೊಂಡ್ಬಿಟ್ರೆ ಯಾವ ನಿಯಮಾವಳಿ ಇಲ್ಲಿದೆ ಅವ್ರ ಅದಕ್ಕೇನು ಉಲ್ಲೇಖ ಮಾಡಿದ್ರು ಹಿಂದೆ ವಿಶ್ವೇಶ್ವರ ಹೆಗಡೆ ಅವರು ಸಭಾಧ್ಯಕ್ಷರಾಗಿದ್ದಾಗ ಚುನಾವಣೆ ವಿಷಯ ಮತ್ತು ಸಂವಿಧಾನದ ಅಂತ ಅವರು ಸರ್ಕಾರದ ಉತ್ತರ ಅಂತ ಏನು ಎಲ್ಲೂ ಇರಲಿಲ್ಲ ಸದನ ಚರ್ಚೆ ಮಾಡಬೇಕು ರಾಜ್ಯ ಜನರಿಗೆ ಒಂದು ಜಾಗೃತಿ ಮಾಡಬೇಕು ಅಂತ ಚರ್ಚೆ ನಡೆದಿತ್ತು ಈ ಚರ್ಚೆನಲ್ಲಿ ಮುಖ್ಯಮಂತ್ರಿಗಳು ನಾಳೆ ನಡೆದಲ್ಲಿ ಉತ್ತರ ಕೊಡಬೇಕು ನೀವು ಉತ್ತರ ಕೊಡುವಂತ ಜಾಗದಲ್ಲಿ ಇತ್ಕೊಂಡು ಚರ್ಚೆ ಮಾಡ್ತೀರಿ ಅಂತಂದ್ರೆ ಯಾರು ಉದ್ದೇಶಿಸಿ ಚರ್ಚೆ ಮಾಡ್ತಿದ್ದೀರಿ ಆಯ್ತಪ್ಪ ಅವ್ರು ಅದಕ್ಕೆ ಇನ್ನೊಂದು ಹೆಜ್ಜೆ ಮುಂದೆ ಹೇಳಿದ್ರು ನಾನು ಅರಿಕೆ ಮಾಡ್ಕೊಳ್ತೇನೆ ಉತ್ತರ ಕರ್ನಾಟಕ ಜನರಿಗೆ ಅಂತ ನಾಳೆ ಇನ್ನೊಂದು ಕ್ವಶನ್ ಅವ್ರು ಬರುತ್ತೆ ಅಥವಾ ಇನ್ಯಾವುದೋ ಒಂದು ಕಾಲಿಂಗ್ ಅಟೆನ್ಷನ್ ಬರುತ್ತೆ ಇನ್ನೊಬ್ಬ ಸಚಿವನಿತ್ಕೊಂಡು ನಾನು ಅರಿಕೆ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ರೆ ದಯಮಾಡಿ ಆ ಪೀಠದಿಂದ ಹೊಸ ರೂಲ್ಸ್ಗಳಿಗೆ ನೀವು ಅವಕಾಶ ಮಾಡಿಕೊಡ್ಬೇಡಿ ಇಲ್ಲಿಯ ತನಕದ ಪದ್ಧತಿ ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಚರ್ಚೆಗಳಲ್ಲಿ ಸಚಿವರು ಭಾಗವಹಿಸಿದಂತ ಉದಾಹರಣೆ ಇಲ್ಲ ನಾನು ಎಚ್ ಕೆ ಪಾಟೀಲರು ಸಂಸದೀಯ ಸಚಿವರು ಅವ್ರಿಗೆ ಗೌರವ ಕೊಟ್ಟು ಮಾತಾಡ್ತಿದ್ದೀನಿ ಇದೇ ನಾನು ನಿಮ್ಮ ನಿಮ್ ಚೇಂಬರ್ ಹೇಳಿದೆ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಗೋಲಿಬಾರ್ ಮಂಗಳೂರಿನಲ್ಲಿ ಗೋಲಿಬಾರ್ ಘಟನೆ ನಡೆದಾಗ ಚರ್ಚೆಗಳು ದೊಡ್ಡದ ನಡೆದಿತ್ತು ವಿರೋಧ ಪಕ್ಷ ನಾಯಕರು ಇಲ್ಲಿ ಕೂತಿದ್ರು ಸಿ ಟಿ ರವಿಯವರು ಮಂತ್ರಿಯಾಗಿ ನಾನು ಸ್ವಲ್ಪ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತಂದಾಗ ಇದೇ ಎರಡನೇ ಬೆಂಚಲ್ಲಿ ಕೂತ್ಕೊಂಡು ಎಚ್ ಕೆ ಪಾಟೀಲ್ ವಿರೋಧ ಮಾಡಿದ್ರು ಸಚಿವರು ಚರ್ಚೆ ಮಾಡ್ಲಿಕ್ಕಿಲ್ಲ ಅಂತ ವಿಶ್ವೇಶ್ವರಗಡೆ ಹೌದು ಮಾಡಂಗಿಲ್ಲ ಅಂತ ಅಲ್ಲಿ ತೀರ್ಪು ಕೊಟ್ಟಿದ್ದಾರೆ ತೆಗೆದು ನೋಡಿ ಪ್ರೊಸೀಡಿಂಗ್ಸ್ ಅಲ್ಲಿ ಈಗ ನಾವು ಚರ್ಚೆಯಲ್ಲಿ ಪಾಲ್ಗೊಳ್ತೀನಿ ನಾನು ಅರಿಕೆ ಮಾಡ್ಕೊಳ್ತೀನಿ ಅಂತಂದ್ರೆ ಸರಿಯಲ್ಲ ದಯಮಾಡಿ ಹೊಸ ಪದ್ಧತಿಗೆ ನೀವು ಅವಕಾಶ ಮಾಡಿಕೊಡ್ಬೇಡಿ